ಆದರೆ ಅದು ಬದುಕಿನ ಅನುಸಂಧಾನ ಆಗುವ ಹಂತ ಬಂದರೆ ಅದು ಅಕ್ಕ ಮಹಾದೇವಿಯ ಭಕ್ತಿ. ಯಾಕೆಂದ್ರೆ ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆ ಬಾವಿ ಹಳ್ಳಗಳುಂಟು, ಶಯನಕ್ಕೆ ಹಾಳು ದೇಗುಲ ಉಂಟು, ಆತ್ಮ ಸಂಗಾತಕ್ಕೆ ನೀನೆನಗುಂಟು ಚನ್ನಮಲ್ಲಿಕಾರ್ಜುನ ಅನ್ನುವವರೆಗಿನ ಸಮರ್ಪಣೆ. ಅದು ಎಷ್ಟು don't care ಅಂದ್ರೆ ನನಗೆ ಸಾಯುವವರೆಗೂ ಅವನೊಬ್ಬ ಸಾಕು ಅನ್ನುವ ಆತ್ಮ ಸಂಗಾತದ ಭಾವ, ದೇಹ ಸಂಗಾತ ಅಲ್ಲ. ಅವಳಿಗೆ ಆಸರೆ ಬೇಕು ಅನ್ನುವ ಸ ನಾವು ಯಾವುದನ್ನು ಪ್ರಾಥಮಿಕ ಅವಶ್ಯಕತೆ ಅಂತ ತಿಳಿತೇವೆ, ಒಂದು ನೆರಳು, ಅದರ ಬಗ್ಗೆ ಇಲ್ಲ ಅವಳಿಗೆ ಚಿಂತೆ. ನಾವು ಯಾವುದನ್ನು ಪ್ರಾಥಮಿಕ ಅವಶ್ಯಕತೆ ಅಂತ ತಿಳಿಯುವ ಆಹಾರ, ಅದರ ಬಗ್ಗೆ ಅವಳಿಗೆ ಯೋಚನೆಗಳಿಲ್ಲ. ನಾವು ಯಾವುದನ್ನು ಪ್ರಾಥಮಿಕ ಅವಶ್ಯಕತೆ ಅಂತ ತಿಳಿದ ಬಟ್ಟೆ, ಅದರ ಬಗ್ಗೆ ಅವಳಿಗೆ ಯಾವ ಅಗತ್ಯವೂ ಇಲ್ಲ, ಗೌರವವೂ ಇಲ್ಲ. ಬಹಳ ವಿಶೇಷವಾದ ಅಕ್ಕ ಮಹಾದೇವಿಯನ್ನು ನೋಡಿದ ಪರಂಪರೆ ನಮ್ಮದು. ಅದು ಯಾವ ಪರಂಪರೆಯಲ್ಲಿ ಬಂತು, ಅವರು ನಮ್ಮವರು ನಿಮ್ಮವರು ಅನ್ನೋದಕ್ಕಿಂತ ಅಂಥದ್ದೊಂದು ಉದಾಹರಣೆ ಇದೆಯಲ್ಲ, ಅದು ಬಹಳ ಅಪರೂಪದ ಮಾದರಿ. ಯಾಕೆ ಅಂದ್ರೆ ಜಗತ್ತಿನಲ್ಲಿ ಹಾಗೊಬ್ಬ ಹೆಣ್ಣು ಮಗಳು ಆ ರಾಜನಿಗೂ ಒಳಪಡದೆ ತನ್ನ ಕುಟುಂಬದ ಯಾವ ಧಿಕ್ಕರಿಸುವ ಮರ್ಯಾದೆ ಅಂತ ಯಾವುದನ್ನ ಸಾಮಾಜಿಕ ವಲಯದಲ್ಲಿ ನಾವು ನೀವುಗಳು ಭಾವಿಸ್ತೇವೆ ಕೌಟುಂಬಿಕ ಮರ್ಯಾದೆ, ಅದಕ್ಕೂ ಯಾವುದೇ ಕೇರ್ ಅನ್ನದೆ ಹೊರಟು ಬರುವಾಗ ಯಾವ ಮಟ್ಟದ ಡಿಪೆಂಡೆನ್ಸಿ ಇಲ್ಲದ ಇಂಡಿಪೆಂಡೆಂಟ್ ಆದ ಆ ಭಗವಂತನ ಜೊತೆಗಿನ ಅನುಸಂಧಾನ, ಅದನ್ನು ನಾವು ಇವತ್ತು ಅಕ್ಕ ಮಹಾದೇವಿಯರ ಸಂಘ ಅಂತ ಮಾಡ್ತೀವಿ. ಅನ್ಯಥಾ ಭಾವಿಸಬಾರದು. ಅಕ್ಕ ಮಹಾದೇವಿಯರ ಸಂಘದವರೆಲ್ಲ ಯಾವ ಸೀರೆ ಉಟ್ಟಿದ್ದಾರೆ ಅನ್ನೋದೇ ಡಿಸ್ಕಷನ್. ಅಕ್ಕ ಮಹಾದೇವಿಯರ ಸಂಘದಲ್ಲೆಲ್ಲ ನಡೆಯುವುದು ಅವರಿವತ್ತು ತೊಟ್ಟ ಸೀರೆ ಯಾವುದು, ಅವರು ತೊಟ್ಟ ಆಭರಣ ಯಾವುದು ಅನ್ನುವುದೇ ಆಕರ್ಷಣೆ. ಅಕ್ಕ ಮಹಾದೇವಿಯ ಸಂಘ ನಿಜವಾಗಿ ಬದುಕಿನಲ್ಲಿ ಅನುಸಂಧಾನವಾಗಬೇಕಾದಾಗ ಅಕ್ಕ ಹೇಳುವ ಕನಸು ಮನಸ್ಸಿನಲ್ಲಿ ಭಗವಂತ ಎಂಟರಾಗುವ ಒಂದು ಸ್ಥಿತಿ ಇದೆ ಅಲ್ಲ, ಅದು ಅಕ್ಕ ಮಹಾದೇವಿ ತೋರಿಸಿದಂತಹ ಪರಮಸತ್ಯ. ನಾವು ಅಕ್ಕ ಮಹಾದೇವಿಯನ್ನು ಸರಿಯಾಗಿ ಗ್ರಹಿಸಿದ್ರೆ ಅವಳು ಬರೇ ಎಚ್ಚರದ ವಲಯದಲ್ಲಿ ಭಗವಂತನ ಜೊತೆಗಲ್ಲ. ಅಕ್ಕ ಕೇಳಕ್ಕ ನಾನೊಂದು ಕನಸು ಕಂಡೆ, ಚಿಕ್ಕ ಚಿಕ್ಕ ಜಡೆಯ ಸುಲಿಪಲ್ಲ ಗರುವನು ಒಂದೆನ್ನ ನೆರೆದು ನೋಡಬ. ಇವನು ಯಾರು ಅಂತ ಹುಡುಕ್ಲಿಕ್ಕೆ ಹೋದ್ರೆ ಅವ ಬಂದವನು ಇದ್ದಕ್ಕಿದ್ದ ಹಾಗೆ ಮಾಯವಾಗ್ತಾನೆ. ಆದರೆ ಅಂಥ ಶಿವನನ್ನು ಅವಳು ಹಾಗೆ ಹೀಗೆ ಭಾವಿಸಲಿಲ್ಲ. ಕರಸ್ಥಲ ಲಿಂಗಕ್ಕೆ ಬರಲು ಅವಳ ಅವಳ ಅವನ ಜೊತೆಗಿನ ಅನುಸಂಧಾನ ಯಾವ ಮಟ್ಟಕ್ಕಿತ್ತು ಅಂದ್ರೆ, ಕರಸ್ಥಲ ಲಿಂಗಕ್ಕೆ ಬಂದು ಅವಳು ಮಂಚವನೇರಿದಾಗ ಅವನ ಜೊತೆಗೆ ಕೂಡಿ ಕುಲವಳಿದವಳು ಅನ್ನುವವರೆಗೆ. ಇದು ಅಕ್ಕ ಮಹಾದೇವಿ ತೋರಿದ ಭಕ್ತಿಯ ಪರಾಕಾಷ್ಠೆ. ಆ ಪರಾಕಾಷ್ಠೆಯಲ್ಲಿ ನಾವು ನಮ್ಮನ್ನ ಅರ್ಪಿಸಿಕೊಂಡಾಗ ಮುಟ್ಟಬಹುದಾದ ಸಾಧ್ಯತೆ. ಅಕ್ಕ ಮಹಾದೇವಿ ನೀವು ಗಮನಿಸಿದರೆ ಯಾವ ಅಲ್ಲಮನಿಗೂ ವಶಳಾದವಳಲ್ಲ, ಯಾವ ಬಸವಣ್ಣನಿಗೂ ಒಪ್ಪಿಸಿಕೊಂಡವಳಲ್ಲ. ಅವಳು ಅವರನ್ನೆಲ್ಲರನ್ನೂ ನಮಸ್ಕರಿಸ್ತಾ ತನ್ನ ದಾರಿ ನಡೆದವಳು. ಅವಳಿಗೆ ಯಾವ ಅಧೀನ ಸ್ಥಿತಿ ಇಲ್ಲ. ಅವರೆಲ್ಲರ ಒಳಗೆ ತಾನಿದ್ದು ಗಂಡಲ್ಲದ ಹೆಣ್ಣಲ್ಲದ ಒಂದು ಸ್ಥಿತಿಯಾಗಿ, ಯಾಕೆಂದ್ರೆ ಲಿಂಗವಿಲ್ಲ ಹೆಣ್ಣಿಗೆ ಅನ್ನುವುದನ್ನು ತೋರಿಸಿ ತನ್ನ ಅಕ್ಕ ಮಹಾದೇವಿಯ ಸ್ಥಿತಿಯನ್ನ ಕಾಯಂ ಆಗಿ ಅಕ್ಕ ಅನ್ನುವ ಪದಕ್ಕೆ ಇನ್ನೊಂದು ಪರ್ಯಾಯ ಇಲ್ಲ ಅನ್ನುವ ಹಾಗೆ, ನಮಗೆ ಗೊತ್ತಿರುವ ಹಾಗೆ ಬಸವಣ್ಣನ ಅಕ್ಕ ನಾಗಮ್ಮ, ಆದರೆ ಅಕ್ಕ ಅಂದ್ರೆ ಅಕ್ಕ ಮಹಾದೇವಿ ಅನ್ನುವಷ್ಟು ತನ್ನ ಆ ಛಾಪನ್ನು ಉಳಿಸಿ ಹೋದ ಅಕ್ಕ ಮಹಾದೇವಿ ಕಿನ್ನರ ಬೊಮ್ಮಯ್ಯನನ್ನು ಕೂಡ ತನ್ನ ಸಹೋದರ ಅಂತ ಹೇಳಿದವಳು. ಈ ಎಲ್ಲ ಪರಾಕಾಷ್ಠೆ ಅಧ್ಯಾತ್ಮದ ಒಂದು ಚಳುವಳಿಯ ರೂಪದಲ್ಲಿ ಖಂಡಿತ ಅದು ಕ್ರಾಂತಿಗಾಗಿ ಮಾಡಿದ ಚಳುವಳಿ ಅಲ್ಲ. ಖಂಡಿತ ಅದು ನಾವು ನೀವು ಏನೋ ಬರಿಬೇಕು, ದೊಡ್ಡ ಜನ ಆಗ್ಬೇಕು ಅಂತ ಬರೀತೇವಲ್ಲ ಅಂಥ ಸಾಹಿತ್ಯ ಅಲ್ಲ. ಅವರು ಎಲ್ಲೋ ಕೂತು ಈಗೊಂದು ನಾನು ನಾಳೆ ಪೇಪರ್ನಲ್ಲಿ ಬರಿಬೇಕು, ಇದು ನಾಳೆ ನನ್ನದು ಟಿವಿಯಲ್ಲಿ ಬರುತ್ತೆ ಅಂತ ಖಂಡಿತ ಬರೆದದ್ದಲ್ಲ. ಅದು ಅವರ ಒಳಗಿನ ಪಾಡು. ಹೇಳದೇ ಇದ್ದರೆ ಸತ್ತು ಹೋಗಬಹುದಾದಂತಹ ಜೀವದ ಅವಸ್ಥೆ. ಆದ್ದರಿಂದಲೇ ಅದು ವಚನ, ಅದು ಪ್ರಮಾಣ. ಆಡಿದ ಮಾತು ತಪ್ಪದೇ ಇದ್ದರೆ ಮಾತ್ರ ಅದು ವಚನ. ಅಂಥ ವಚನ ನಮ್ಮನ್ನ ನಡೆಸಲಿಕ್ಕಾಗಿದೆ, ಕಂಠಪಾಠಕ್ಕಾಗಿ ಇಲ್ಲ. ನಾವು ಒಂದಿಷ್ಟು ಕಾಲ ವಚನದ ಜೊತೆಗೆ ಕೂತ್ರೆ ಸಾಕು, ಅದು ನಮಗೆ ಖಂಡಿತ ತೆರ್ಕೊಳ್ಳುತ್ತೆ ಮತ್ತು ನಮ್ಮನ್ನ ನಡೆಸ್ಕೊಂಡು ಹೋಗುತ್ತೆ. ಸ್ವಲ್ಪ ಇನ್ನಷ್ಟು ನಡೆದರೆ ಓ ಇಷ್ಟೇ ಹೈಟಿನಲ್ಲಿ ಕೈ ಕೊಟ್ಟು ಬನ್ನಿ ಅಂತ ಕರೆಯುವ ಅಕ್ಕ ಇದ್ದಾಳೆ. ಖಂಡಿತ ಅವರು ನಮ್ಮನ್ನ ಬಿಟ್ಟು ಆಚೆಗೆ ಎಲ್ಲೂ ಹೋಗಿಲ್ಲ. ಅವರೆಲ್ಲ ಈ ಬಯಲಲ್ಲಿ ನಮ್ಮನ್ನ ನಡೆಸುವುದಕ್ಕಾಗಿ ಕಾದಿದ್ದಾರೆ. ಅಂತ ನೆನಪೇ ನಮ್ಮನ್ನ ಇಲ್ಲಿ ಸಂಗಮಿಸಿ.